ನಲಿಕಲಿ ಒಂದನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಮಕ್ಕಳು ಒಂದರಿಂದ ಇಪ್ಪತ್ತರವರೆಗೆ ಸಂಖ್ಯೆ ಕಲಿತ ನಂತರ ಒಂದು ಚಟುವಟಿಕೆ ಇದೆ, ಸಹಾಯ ಮಾಡು. ಈ ಚಟುವಟಿಕೆ ಯಾವ ರೀತಿ ಅಂದರೆ ಒಂದರಿಂದ ಇಪ್ಪತ್ತರವರೆಗೆ ಕ್ರ ಅನುಕ್ರಮವಾಗಿ ಸಂಖ್ಯೆಯನ್ನು ಗೆರೆ ಎಳೆದು ಹೊಂದಿಸುವುದು. ಇಲ್ಲಿ ಪಕ್ಷಿ ಇದೆ, ಅದು ತನ್ನ ಮರಿಯನ್ನು ಹುಡುಕ್ಬೇಕು. ಯಾವ ರೀತಿ ಅಂದರೆ ಒಂದರಿಂದ ಇಪ್ಪತ್ತರವರೆಗಿನ ಸಂಖ್ಯೆನ ನಾವು ಅನುಕ್ರಮವಾಗಿ ಗೆರೆ ಎಳ್ಕೊಂತ ಹೋದಾಗ ಈ ಚಟುವಟಿಕೆ ಪೂರ್ಣವಾಗುತ್ತೆ. ಇದನ್ನು ನಾವು ಅಭ್ಯಾಸ ಪುಸ್ತಕದಲ್ಲಿ ಮಾಡುವ ಪೂರ್ವದಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಒಂದು ಚಟುವಟಿಕೆ ಮಾಡೋಣ. ಈ ನೋಡ್ರಿ, ಚಟುವಟಿಕೆ ಕಾರ್ಡ್ನಲ್ಲಿ ಒಂದರಿಂದ ಹದಿನಾರವರೆಗೆ ಸಂಖ್ಯೆ ಇದೆ. ಅವನು ಕರೆಕ್ಟಾಗಿ ಅನುಕ್ರಮವಾಗಿ ಜೋಡಿಸ್ಬೇಕು. ಒಂದು ಔಟ್ಲೆ ಎರಡು ಮೂರು. ಓಕೆ, ಸ್ಟಾರ್ಟ್ ಮಾಡ್ತಿ ಮಾಡಮ್ಮ. ಒಂದು, ಹ್ಞೂ ಅನ್ಕೊಂತ ಹೋಗು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು.
ಮೂರು, ಏ ಹ್ಞೂ ಕರೆಕ್ಟಾಗಿ ಜೋಡಿಸಿದಿ. ಹಾಂ, ಗುಡ್. ಇನ್ನೊಂದು ಚಟುವಟಿಕೆ ಮಾಡೋಣ ಈಗ. ಇಲ್ಲಿ ನೋಡಿ, ಒಂದರಿಂದ ಹದಿನಾಲ್ಕರವರೆಗೆ ಜೋಡಿಸ್ಬೇಕು ಅನುಕ್ರಮವಾಗಿ. ಚಿಟ್ಟೆ ಹೋಗಿ ಹೂವಿನ ಮೇಲೆ ಕುತ್ಕೋಬೇಕು. ಒಂದರಿಂದ ಜೋಡ್ಸಮ್ಮ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು.
ಹಾಂ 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 ಹ್ಞೂ Very good. ಈ ರೀತಿ ಚಟುವಟಿಕೆಗಳನ್ನು ಮಾಡಿಸಿ ಮಕ್ಕಳು ಪ್ರಾಕ್ಟೀಸ್ ಆದ ನಂತರ ನಾವು ಅಭ್ಯಾಸ ಪುಸ್ತಕದಲ್ಲಿ ಮಕ್ಕಳು ತಾವಾಗಿನ ಚೆನ್ನಾಗಿ ಸಂಖ್ಯೆಗಳನ್ನು ಅನುಕ್ರಮವಾಗಿ ಜೋಡಿಸುತ್ತಾರೆ.